ನಮ್ಮ ಹೆಮ್ಮೆಯ ಆದರ್ಶ ನಗರದ ಉದ್ಯಾನವನವನ್ನು ಕುರಿತು ಒಂದು ಗೀತೆ, ರಚನೆ ಮತ್ತು ಗಾಯನ ಶ್ರೀಮತಿ ಶ್ರೀದೇವಿ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ಬೆಳಗಿನ ಸಂಜೆಯ ವಾಯು ವಿಹಾರಕ್ಕೆ ತಂಪಿನ ಗಾಳಿಯಿದೆ, ಹಿಂಪಿನ ನೋಟವಿದೆ, ಹೂಗಳ ಕಂಪು ಇದೆ, ಉದಯಾಸ್ತಮಾನಗಳ ಬಾನಿನ ರಂಗಿನ ಸೊಬಗು ಇದೆ, ಮೋಹಕ ನೋಟವಿದೆ, ನೀಲಿಯ ಬಾನಲಿ ತೇಲುತ್ತ ನಲಿಯುವ ಮುಗಿಲಿನ ಸೊಬಗು ಇದೆ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ಪ್ರತಿ ಋತುವಿನಲ್ಲೂ ನವನವೋನ್ಮೇಷ ಶಾಲಿನಿಯಾಗಿ ಮೈದುಂಬಿ ನಲಿಯುವ ಪ್ರಕೃತಿಯ ಸೊಬಗು ಇದೆ. ಗಿಡ ಮರ ಬಳ್ಳಿಗಳಲ್ಲಿ ಹಸುರಿನ ವೈವಿಧ್ಯತೆ ತುಂಬಿ ತುಳುಕಿದೆ. ಬಣ್ಣ ಬಣ್ಣದ ಹೂಗಳು ಅರಳಿ ಕಂಪಸೂಸಿವೆ, ಸುಕಂಪ ಬೀರಿವೆ. ಪಚ್ಚೆಯ ಹುಲ್ಲಿನ ಹಾಸು ಇದೆ, ಇದ ನೋಡಲು ಕಣ್ಮನಸ್ಸಿಗೆ ತಂಪು ಇದೆ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ಭಗವಂತನ ದಯೆಯೇ ಗನಿಸಿಹುದಿಲ್ಲಿ, ಧನ್ಯತೆ ಕ್ಷಣ ಕ್ಷಣಕ್ಕೂ ಅವತರಿಸಿದೆ ಇಲ್ಲಿ. ಹಸುರಿನ ವೈವಿಧ್ಯತೆಯ ಮಡಿಲಲ್ಲಿ, ಪಚ್ಚೆಯ ಹುಲ್ಲಿನ ಹಾಸಿನಲ್ಲಿ, ಓ ಹೂಗಳ ಸುಂದರ ರೂಪಿನಲ್ಲಿ, ಸುಕಂಪಿನಲ್ಲಿ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ಕೂರಲು ಕಲ್ಲಿನ ಬೆಂಚು ಇವೆ, ಹೆಂಚಿನ ಕುಟೀರವಿದೆ, ಧ್ಯಾನವಗೈಯಲು ಯೋಗವ ಮಾಡಲು ಸ್ಥಳವೂ ಇದೆ. ಹಿರಿಯರು ಕಿರಿಯರು ಎಲ್ಲ ವಯಸ್ಕರು ಆರೋಗ್ಯ ವರ್ಧಿಸಿಕೊಳ್ಳುವ ಆರೋಗ್ಯಧಾಮವೇ ಇದಾಗಿದೆ.
ಆರೋಗ್ಯವೇ ಭಾಗ್ಯವೆಂದು ಆರೋಗ್ಯದ ಸೂತ್ರವ ತಿಳಿಸಲು ವೈದ್ಯರ ನೆರವು ಇದೆ. ಪ್ರೀತಿಯ ನೀತಿಯ ಜೀವನ ಸಾರದ ಪಾಠವಿದೆ. ಪ್ರೀತಿಯ ನೀತಿಯ ಜೀವನ ಸಾರದ ಪಾಠವಿದೆ. ಮಾತೆಯರ ಮಾತು ಇದೆ, ಮಮತೆಯ ಮಾತಿನ ಮಂಟಪವೇ ಇದಾಗಿದೆ. ಹೃನ್ಮನಗಳು ಮಿಡಿಯುವ ತಾಣವೇ ಇದಾಗಿದೆ. ಹೃನ್ಮನಗಳು ಮಿಡಿಯುವ ತಾಣವೇ ಇದಾಗಿದೆ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ಹಿರಿಯರಿಗಾಗಿ ದೇಹವ ದಂಡಿಸಲು ಜಿಮ್ಮಿನ ಪರಿಕರಗಳಿವೆ. ಮಕ್ಕಳಿಗಾಗಿ ಜೇಕುತ ನಲಿಯಲು ಜೋಕಾಲಿ ಇದೆ, ಜಾರಲು ಜಾರುವ ಬಂಡಿ ಇದೆ, ತಿರುಗುವ ಚಕ್ರವಿದೆ, ಟುಕು ಟುಕು ಬಂಡಿ ಇದೆ, ಆಡುತ್ತ ನಲಿಯುವ ಮಕ್ಕಳ ಕಲರವನಾದವಿದೆ, ಮಕ್ಕಳ ತೊದಲು ಇದೆ, ಇದ ನೋಡಲು ಆನಂದವಿದೆ, ಹುಣ್ಣಿಮೆ ಬೆಳದಿಂಗಳ ಸೊಬಗು ಇದೆ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ತುಮಕೂರಿನ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ನಿರ್ಮಿತವಾಗಿರುವ ಈ ಉದ್ಯಾನವನದ ಅಭಿವೃದ್ಧಿಗಾಗಿ ಅಭಿಮಾನದಿಂದ ಒಗ್ಗೂಡಿ ದುಡಿಯುವ ಪ್ರೀತಿಯ ಅಣ್ಣಂದಿರ ಪರಿಶ್ರಮವಿದೆ. ಅಭಿಮಾನದಿಂದ ಒಗ್ಗೂಡಿ ದುಡಿಯುವ ಪ್ರೀತಿಯ ಅಣ್ಣಂದಿರ ಪರಿಶ್ರಮವಿದೆ. ಧನದಾನವಿದೆ, ಮಹಾನಗರ ಪಾಲಿಕೆಯ ನೆರವು ಇದೆ, ಪೌರ ಕಾರ್ಮಿಕರ ಶ್ರಮವೂ ಇದೆ, ಸಾರ್ವಜನಿಕರ ಪ್ರೀತಿಯ ಸಹಕಾರವಿದೆ, ಎಲ್ಲ ಮಾತೆಯರ ನೆರವು ಇದೆ. ಮಾನವ ಕುಲತ ಒಂದೇ ಒಲವು, ಮಾನವ ಕುಲ ತಾ ಒಂದೇ ಒಲವು ಎನ್ನುವಂತೆ ಸರ್ವಸಮತೆಯ ಬೀಡಾಗಿದೆ. ಎಲ್ಲರ ನೋವು ನಲಿವನ್ನು ಹಂಚಿಕೊಳ್ಳುವ ಅನುಭವ ಮಂಟಪವೇ ಇದಾಗಿದೆ. ಅನುಭವ ಮಂಟಪವೇ ಇದಾಗಿದೆ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ಹಸಿರೇ ಉಸಿರು, ಹಸಿರನ್ನು ಪ್ರೀತಿಸಿ, ಹಸಿರನ್ನು ಉಳಿಸಿ, ಹಸಿರನ್ನು ಬೆಳೆಸಿ ಎಂದು. ಹಸಿರೇ ಉಸಿರು, ಹಸಿರನ್ನು ಪ್ರೀತಿಸಿ, ಹಸಿರನ್ನು ಉಳಿಸಿ, ಹಸಿರನ್ನು ಬೆಳೆಸಿ ಎಂದು ಈ ಉದ್ಯಾನವನವ ಸಸ್ಯಕಾಶಿಯನ್ನಾಗಿಸಿ ಸ್ವಚ್ಛತೆಯ ಕಾಪಾಡಲು ಆರಂಭದಿಂದ ಇಲ್ಲಿಯವರೆಗೂ ಶ್ರಮಿಸಿದ ಎಲ್ಲ ಅಣ್ಣಂದಿರಿಗೂ, ತುಮಕೂರಿನ ಮಹಾನಗರ ಪಾಲಿಕೆಗೂ, ಪೌರ ಕಾರ್ಮಿಕರಿಗೂ, ಶ್ರಮಿಸಿದ ಸರ್ವರಿಗೂ, ಎಲ್ಲರಿಗೂ ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ಹೃತ್ಪೂರ್ವಕವಾದ ಈ ಗೀತ ಗಾಯನದ ಅಭಿನಂದನೆ, ವಂದನೆ ಅಭಿನಂದನೆ. ಎಲ್ಲರ ಪರವಾಗಿ ಶ್ರಮಿಸಿದ ಸರ್ವರಿಗೂ ಪ್ರೀತಿಯ ನಲ್ಮೆಯ ವಂದನೆ, ವಂದನೆ ಅಭಿನಂದನೆ. ನಮ್ಮೀ ಆದರ್ಶ ನಗರದ ಉದ್ಯಾನವನ ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ. ಇದುವೇ ನಮ್ಮೆಲ್ಲರ ಬಾಳಿಗೆ ನವಚೇತನ.